ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಹದ್ನಾಲ್ಕು ಲೋಕಗಳನ್ನ ತನ್ನ ಕುಕ್ಷದಲ್ಲಿ ಇಟ್ಟುಕೊಂಡು ಜಗತ್ತಕ್ಕೆ ಸಂರಕ್ಷಣೆ ಮಾಡುತ್ತಿರುವ ಮಾಯನಾದ ಗುರು ಮಕಣಾಪುರವಾಸ ಶ್ರೀಮದ್ ಜಗದ್ಗುರು ಸೋಮಲಿಂಗೇಶ್ವರರ ಕರ್ತೃತ್ವ ಗದಿಗೆ ಅನಂತ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಹಾಗೂ ಆತನ ಪರಮಶಿಷ್ಯ ಪಾವಾಡ ಪುರುಷ ಸಿದ್ಧ ಪುರುಷ ಸಪ್ತ ಜನ್ಮಗಳಲ್ಲಿ ಗುರು ಸೇವೆಯನ್ನು ಮಾಡಿಕೊಂಡು ಆ ಸೋಮಲಿಂಗನನ್ನ ಧರಿಗಿಳಿಸಿಕೊಂಡು ತಾ ಮೂಲ ಸ್ಥಾನ ಆಗಿರ್ತಕ್ಕಂಥ, ಮೂಲ ಕ್ಷೇತ್ರ ಆಗಿರ್ತಕ್ಕಂಥ, ಸಮಸ್ತ ಸಿದ್ಧ ಪರಂಪರೆಗೆ ಮೂಲ ಪೀಠನಾಗಿರ್ತಕ್ಕಂಥ, ಹಗ್ಗು ನಿಲ್ಲದೆ ಕೋಲು ನಿಲ್ಲದೆ ಅಂತರ್ಲೆ ಕಂಬಳ ಡೇರೆಯನ್ನು ಹೊಡೆದು ತಪವನ್ನ ಗೈತಿರ್ತಕ್ಕಂಥ ಮುತ್ಯ ಅಮೋಘ ಸಿದ್ದೇಶ್ವರರ ಕರ್ತೃತ್ವಗತಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ, ಗಡಿನಾಡ ಯಾವ ಮಕಣಾಪುರ ಶಿವಸ್ಥಾನ ಗದ್ದುಗೆ ಇದು ಅಚ್ಚ ಮೂಲ ಒಂದು ಸಿದ್ಧ ಪರಂಪರೆ ಒಂದು ಬಿರುದ್ಧ ಮಾತ. ಈ ನಮ್ಮ ಸಿದ್ಧ ಪರಂಪರೆ ಸಿದ್ಧ ಪರಂಪರೆಯಲ್ಲಿ ಬರ್ತಿರ್ತಕ್ಕಂಥ ಒಂದು ಒಂದು ಮೂಲ ಅಚ್ಚ ಅಂಶದಿಂದ ಒಂದು ಒಂದು ಬಿರ್ದು ವಾಕ್ಯ ಇದು ಹಿಡ್ಕೊಂಡು ಆಧಾರವಾಗಿ ನಮ್ಮ ಪರಂಪರೆಯನ್ನ ಬರ್ತಾ ಇದೆ. ಆ ಪರಂಪರೆಯ ಆಧಾರವಾಗಿ ನಮ್ಮ ಪೌಣ್ಯರು ಬಹಳ ಚಂದ ಹೇಳಿದ್ರು, ಅಜ್ಜನ ಹೆಗಲ ಮ್ಯಾಗ ಕೂತು ಬಂದವ್ರು ನಾವು, ಆಡಿ ಬಂದವ್ರು ನಾವು, ಅವ್ರಿಗೆ ನೆನೆಸ್ಬೇಕಾಗ್ತದ. ಇದನ್ನು ಖರೆ ಇದೆ. ಆದ್ರ ಮಕ್ಕಳಕ್ಕಿಂತನೂ ಹೆಣ್ಮಕ್ಳ ಮೇಲೆ ಮುತ್ತೆ ಬಹಳ ಅಜ್ಜ ಪ್ರೀತಿ ಇದ್ದಂತ, ಅದಕ್ಕೆ ನೀವು ಹಿಂಗದಿರಿ ಹಿಂಗ. ಅದಕ್ಕೆ ಪುಣ್ಯಾತ್ಮರೇ, ಸಚ್ಚಿದಾನಂದ ಸ್ವರೂಪಾಯ ಸೋಮಲಿಂಗೇಶ್ ಕೇಳಿದ್ರ ಇದು ಝರಿ ಎಲ್ಲಿದದಪ್ಪ ಅಂತ ಕೇಳಿದ್ರ ಇದು ಮುಮ್ಮೆ.